Hello, welcome back to my new vlog. Yes guys, ನಿನ್ನೆ ವಿಡಿಯೋ ನೋಡಿದ್ರಲ್ಲ, ಹಂಗಾಯ್ತು ಕತೆ ನಿನ್ನೆ. ಅದೆಲ್ಲ ಆದಮೇಲೆ ಅವರು ಗ್ರೂಪಿಂದ ಎಕ್ಸಿಟ್ ಮಾಡಿದ್ರಂತೆ ಎಲ್ಲರನ್ನೂ. ನಾನು ಬೈದ್ನಲ್ಲ ಅವರಿಗೆ, ಸೊ ಅವರೆಲ್ಲ ನಮ್ಮ ಫಾಲೋವರ್ಸ್ನ ಸಬ್ಸ್ಕ್ರೈಬರ್ಸ್ನ ರಿಮೂವ್ ಮಾಡಿದ್ರಂತೆ. ಅವರು ಮೆಸೇಜ್ ಮಾಡಿದ್ರು, ಅಕ್ಕ ಒಳ್ಳೆ ಕೆಲಸ ಮಾಡಿದ್ದೀರಾ, ನಮ್ಮನ್ನ ನಾವನ್ನ ರಿಮೂವ್ ಮಾಡೋದು ನಾವೇ ರಿ ಎಕ್ಸಿಟ್ ಆಗ್ತಿದ್ರು ನಾವು ಮತ್ತೆ ಮತ್ತೆ ಆ್ಯಡ್ ಮಾಡ್ತಿದ್ರು, ಇವಾಗ ಅವರೇನೆ ನಮ್ಮನ್ನೆಲ್ಲ ರಿಮೂವ್ ಮಾಡಿದ್ದಾರೆ, ಇವಾಗ ಸಮಾಧಾನ ಆಯಿತು ಅಂದ್ಬಿಟ್ಟು ಖುಷಿ ಆಯಿತು. ಹಿಂಗೆ ಬೈದಿದ್ಕೂ ರಿಮೂವ್ ಮಾಡಿದ್ರಲ್ಲ ಅಂದ್ಬಿಟ್ಟು. ಆ್ಯಂಡ್ ಅದಕ್ಕೆ ನೆನ್ನೆ ಆಗಿದ್ದ ಇನ್ಸಿಡೆಂಟ್ಗೆ ಪ್ರಮೋದ್ ಅವರು ಕಾಲಿಗೆ ಹಣೆಗೆ ಎಲ್ಲ ಕಪ್ಪಿಟ್ಟಿದ್ದಾರೆ ಇವತ್ತು. ಯಾಕ್ರಿ, ಯಾಕೆ
ಯಾವ್ದೋ ಕೆಟ್ಟ ದೃಷ್ಟಿ ಬೀಳ್ಬಾರ್ದು.
ಯಾವುದೇ ಕೆಟ್ಟ ದೃಷ್ಟಿ ಬೀಳಬಾರ್ದು ಅಂದ್ಬಿಟ್ಟು ಕಾಲು ಕೆಳಗಡೆ ಕಪ್ಪಿಟ್ಟಿದ್ದಾರೆ ದೊಡ್ಡದಾಗೆ, ಮತ್ತು ಹಣೆಗೂ ಕಪ್ಪಿಟ್ಬಿಟ್ಟು ಪೌಡ್ರ್ ಹಾಕಿದ್ದಾರೆ. ಅಯ್ಯೋ ದೇವರೇ, ಆ ಥರ ಆಯಿತು ಕತೆ. ನಾನು ಬೆಳಗ್ಗೆನೇ ಎದ್ದು, ನಂಗೆ ಗೊತ್ತಲ್ಲ ಇವತ್ತು ನಂದು ಪಾರ್ಸಲ್ ಬರುತ್ತೆ ಅಂದ್ಬಿಟ್ಟು ಬೇಗ ಬೇಗ ಎದ್ದು ಪಾತ್ರೆ ಎಲ್ಲ ತೊಳೆದು ತಿಂಡಿ ರೆಡಿ ಮಾಡಿ ಮಧ್ಯಾಹ್ನಕ್ಕೂ ಸೇರಿ ತಿಂಡಿ ಮಾಡಿಬಿಟ್ಟಿದ್ದೀನಿ. ರೈಸ್ ಬಾತ್ ಮಾಡಿದ್ದೀನಿ. ಪ್ರಮೋದ್ ಅವರು ಪೂಜೆ ಮಾಡಿದ್ರು. ಈ ಥರ ಒಂದು ಏನಾದ್ರು ಸ್ಪೆಷಲ್ ಇದ್ದಾಗ ನಮ್ಮನೆ ಪೂಜೆ ನಡೆಯುತ್ತೆ, ಇಲ್ಲಾಂದರೆ ನಡೆಯಲ್ಲ. ಶುಕ್ರವಾರ ಒಂದಿನ ಮಾಡ್ತೀವಿ, ಬಿಟ್ಟರೆ ಇನ್ಯಾವ ವಾರನೂ ಮಾಡ್ತಾಯಿಲ್ಲ ನಾವು. ಈ ಥರ ಸ್ಪೆಷಲ್ ಡೇ ಐಟಮ್ಸ್ ಬರುತ್ತೆ, ಆ ಥರ ಟೈಮಲ್ಲಿ ನಾವು ಈ ಥರ ಪೂಜೆನ ಇಟ್ಕೊಂಡಿರ್ತೀವಿ. ಪೂಜೆ ಆಯಿತು, ಅವರು ರೆಡಿಯಾಗಿದ್ದಾರೆ, ನಾನು ರೆಡಿಯಾಗಿದ್ದೀನಿ. ಸೊ ಕಾಲ್ ಮಾಡಿದ್ರು ಎಲ್ಲಿ ಬರುತ್ತೆ ನಿಮ್ಮ ಅಡ್ರೆಸ್ ಅಂದ್ಬಿಟ್ಟು. ಸುಮ್ಮನೆ ಅವ್ರಿಗೆ ಅಡ್ರೆಸ್ ಹೇಳಿ ಅದು ಬರೋಷ್ಟ್ರಲ್ಲಿ ನೈಟೇ ಆಗಿಬಿಡುತ್ತೆ. Because ನಾನು ಪ್ರೀ ಆರ್ಡರ್ ಆಗಿರೋದೆಲ್ಲ ಬಂದಿರುತ್ತೆ, ಅದನ್ನೆಲ್ಲ ಇವತ್ತು ಡಿಸ್ಪ್ಯಾಚ್ ಮಾಡಲೇಬೇಕು. ಇಲ್ಲ ನಾವೇ ಬಂದು ಇಸ್ಕೋತೀವಿ ಅಂತ ಹೇಳಿದ್ದೀವಿ. ಇವಾಗ ಕರೆಕ್ಟಾಗಿ ಹನ್ನೊಂದು ಕಾಲು ಟೈಮು. ತಿಂಡಿ ತಿಂದ್ಬಿಟ್ಟು ಹೋಗಿ ಬೇಗ ಬೇಗ ಇಸ್ಕೊಂಬಂದು ಪ್ಯಾಕಿಂಗ್ ಮಾಡಬೇಕು. ನೋಡಿ, ನಾನು ಮಾಡಿರೋ ಬಾತು ಉಪ್ರು ಮಾಡಿದ್ದೀನಿ ಗೈಸ್, ಅದಕ್ಕೆ ಹೇಳ್ತಾ ಇದ್ದೀನಿ ಪದೇ. ನಮ್ಮ ಮಮ್ಮಿ ಮಿಕ್ಸಿನೇ ಡಮ್ ಅನ್ನಿಸ್ಬಿಟ್ಟಿದ್ದಾರೆ ಗೈಸ್, ಅದಕ್ಕೆ ಆಡಿಸಿ ಮಾಡಿಲ್ಲ, ಹಂಗೆ ಮಾಡಿದ್ದೀನಿ. ನೋಡಿ ಗೈಸ್, ಇದನ್ನು ನಮ್ಮ ಮಮ್ಮಿ ಮಿಕ್ಸಿಗೆ ಹಾಕಿದ್ದಾರೆ. ಇಷ್ಟು ದಪ್ಪ ಯಾರು ಮಿಕ್ಸಿಗೆ ಹಾಕ್ತಾರೆ ಗೈಸ್? ಫುಲ್ ಇಷ್ಟಿಷ್ಟು ದಪ್ಪ ಹಾಕ್ಬಿಟ್ಟಿದ್ದಾರೆ. ಈ ಬೆಲ್ಲ ಬಂದು ಫ್ರಿಡ್ಜಿಂದ ತೆಗ್ದಿರೋದು, ಗಟ್ಟಿ ಇರುತ್ತಲ್ಲ, ಅದನ್ನ ತೆಗೆದು ಇಲ್ಲಿ ಹಾಕಿದ್ದಾರೆ. ಫುಲ್ಲು ಇದೇ ಕಿತ್ಕೊಂಬಂದ್ಬಿಟ್ಟಿದೆ ನೋಡಿ. ನಾನು ಬೇರೆದು ಹಾಕ್ಸ್ಬೇಕು. ಅದಕ್ಕೆ ಇವತ್ತು ಏನೂ ಅಡುಗೆ ಇಲ್ಲ, ಇದನ್ನೇ ಟೂ ಟೈಮಿಗೆ ಮಾಡಿದ್ದೀನಿ.
ಗೊಂಬೆ ಮಲಗಿದ್ದಾಳೆ. ನಾನು ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಕಸ ಗುಡಿಸಿ ಇವಾಗ ತಿಂಡಿ ತಿಂದ್ಬಿಟ್ಟು ಹೊರಡಬೇಕು. ಕ್ಯೂರಿಯಾಸಿಟಿ ಅಲ್ವ ನಿಮಗೆ, ಎಷ್ಟು ದೊಡ್ಡದು ಪಾರ್ಸಲ್ ಬಂದಿರ್ಬೋದು ಅಂತ. ಇನ್ನೊಂದು ಹೇಳಿದ್ರು ಗೈಸ್ ಅವರು ನಿನ್ನೆ, ಅದು ಬಾಕ್ಸ್ಗಳಿರುತ್ತಲ್ಲ ಅದನ್ನೆಲ್ಲ ತೆಗಿತೀವಿ, ತುಂಬ ದೊಡ್ಡದಾಗ್ತಿದೆ ಅಂದ್ಬಿಟ್ಟು. ಸೊ ಬಾಕ್ಸೇ ನಮಗೆ ನೀಡಿರಲಿಲ್ಲ, ತೆಗೀರಿ ಅಂದ್ಬಿಟ್ಟು ತೆಗ್ಸಿದ್ವಲ್ಲ ರೀ.
ಹೌದು
ಗೊಂಬೆನೂ ರೆಡಿಯಾಗಿ ಮಲಗಿದ್ದಾಳೆ. ಇಲ್ಲಾಂದಿದ್ರೆ ಇನ್ನೂ ದೊಡ್ಡ ಬಾಕ್ಸ್ ಬಂದುಬಿಡ್ತಾಯಿತ್ತು. ಫುಲ್ ಎಳ್ದು ಬಿಡಿ ಕಡೆ.
ಬಿಡು, ಏನಿಲ್ಲ, ಒಂದು ಹತ್ತು ನಿಮಿಷ ಎತ್ಕೋತೀವಿ.
ಇವಾಗ ಬಾಕ್ಸ್ ತೆಗ್ದಿರೋದಕ್ಕೆ ಎಷ್ಟು ಚಿಕ್ಕದಾಗಿದೆಯೋ ಗೊತ್ತಿಲ್ಲ, ನೋಡೋಣ ಹೊರಡೋಣ ತಿಂದ್ಬಿಟ್ಟು.
ಹ್ಞೂ ಬಾ.
ಹ್ಞೂ ಸಹಾಯ ಮಾಡ್ರಿ.
ಸಖತ್ತಾಗಿ ಮಾ ಅಂದರೆ ಬರೀ ಬಾತಾದರೆ ಚೆನ್ನಾಗಿ ಮಾಡ್ತಾಳೆ. ಅವತ್ತು ಹಿಂಗೆ ಮಾಡು ಬಿರಿಯಾನಿ ಮಾಡು ಅಂತಂದರೆ ಏನು ಏನು ಜಾಸ್ತಿ ಆಗಿತ್ತು ಅವತ್ತು, ಏನೋ ಒಂಥರ ರೈಸ್ ಜಾಸ್ತಿ ಆಗೋಗಿತ್ತು ಅನಿಸುತ್ತೆ ಅವತ್ತು. ಅವತ್ತು ಈ ಟೇಸ್ಟ್ ಬಂದಿರಲಿಲ್ಲ. ನೀನು ಬಿರಿಯಾನಿ ಅಂದರೆ ಪೀಸ್ ಹಾಕ್ದಾಗ ಇವತ್ತು ಅವರೆಕಾಯಿ ಹಾಕಿದ್ದಾಳೆ, ಚೆನ್ನಾಗಿ ಬಂದಿದೆ.
ಎದುರುಗಡೆ ಮನೆಯವರು ಸಾಂಗ್ ಹಾಕ್ಬಿಟ್ಟಿದ್ರು ಜೋರಾಗಿ. ಸೊ ಅದಕ್ಕೆ ನಾನು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಗೊಂಬೆ ಎತ್ಕೊಂಡು ಪ್ರಮೋದ್ ಅವರು ಫ್ಲಾಸ್ಕ್ ಇಟ್ಕೊಂಡು ಬರ್ತಾ ಇದ್ದಾರೆ. ನಮ್ಮನೇಲಿ ಎಲ್ಲೇ ಹೋದ್ರೂ ಗೈಸ್ ಈ ವಾಟರ್ ಒಂದು ತೊಗೊಳ್ದೆ ಹೋಗೋಕ್ಕಾಗೋದೇ ಇಲ್ಲ. ಏನಕ್ಕಂದರೆ ಒಂದು ಅಪ್ಪುಗೆ ಜಾಸ್ತಿ ನೀರು ಕೇಳ್ತಾನೆ, ಇಲ್ಲಾಂದರೆ ನನಗೆ ನೀರು ಇರಲೇಬೇಕು. ಆ ರೀತಿ ಇವಳಿಗಂತೂ ಫುಲ್ಲು ಕಾಕಾಗ್ತಾ ಇದ್ದಾಳೆ ಅವಳು. ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಫುಲ್ ಹ್ಯಾಪಿ ಅವಳಿಗೆ. ಅದೇನು ಗೈಸ್ ಹೊರ್ಗಡೆ ಕರ್ಕೊಂಬಂದರೆ ಖುಷಿ ಪಡ್ತಾಳೆ. ಮನೇಲಿರೋದು, ಈ ರೂಮಲ್ಲಿರೋದು ಇದಂದರೆ ಆಗಲ್ಲ ಅವಳಿಗೆ. ಹೊರಗಡೆ ಇರಬೇಕು, ಚೆನ್ನಾಗಿ ಆಟ ಆಡ್ತಾ ಇರಬೇಕು, ಆ ಥರ ಅವಳು. ಎಸ್ ಗೈಸ್, ಹೋಗ್ತಾ ಇದೀವಿ. ಮುಂದೆ ಸೀಟ್ ಖಾಲಿ. ಗೈಸ್ ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಅದು ಹೆಂಗೆ ಓಡಿಸ್ತಾರೆ ಪ್ರಮೋದವರು, ಅಯ್ಯಪ್ಪ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂದ್ಬಿಟ್ಟು ನಾನು ಹಿಂದೆ ಬಂದೆ. ಇವಳು ಇವಳು ಫ್ಲ್ಯಾಶ್ ಲೈಟ್ ಹೊಡ್ದಂಗೆ ಕಣ್ಗೊಡಿತಾಳೆ. ಆ ಬಿಸಿಲು ಫ್ಲ್ಯಾಶ್ ಹಂಗೆ ಫುಲ್ಲು ಬೀಳುತ್ತೆ, ಆಗಲ್ಲ ಅಂದ್ಬಿಟ್ಟು ನಾನು ಹಿಂದೆನೇ ಕೂರ್ತೀನಿ ಅಂದ್ಬಿಟ್ಟು ಬಂದ್ಬಿಟ್ಟೆ ನಾನು. ಸರಿ ಆಯಿತು ಅಂದ್ಬಿಟ್ಟು ಪ್ರಮೋದವ್ರು ಕಳಿಸೋರು. ಆಮೇಲೆ ಇವಳು ಸೀಟ್ ಬೆಲ್ಟ್ ಎಲ್ಲ ಹಾಕ್ಕೊಬೇಕಾ, ಸುಮ್ಮನೆ ಇಸುಮುಸು ಮಾಡ್ತಾಳೆ. ಅದಕ್ಕೆ ಇಲ್ಲೇ ಕೂತಿದ್ದೀನಿ ನಾನು. ಫುಲ್ ನೆರಳು ಗಾಳಿ ನಮಗೆ. ಅಂದರೆ ಇಷ್ಟು ಬಿಸಿಲು ನಾನು ಯಾವ ವರ್ಷವೂ ನೋಡಿಲ್ಲ ಕಣ್ಪಮ್ಮಿ. ಇನ್ನು ಮುಂದಿನ ವರ್ಷ
ಅಪ್ಪ ಇಷ್ಟು ಬಿಸಿಲು ನೋಡಿಲ್ಲ ಅಂತ್ಯಾ? ನಾವು ತುಮಕೂರಲ್ಲಿ ನಾನು ಕಾಲೇಜ್ ಟೈಮಲ್ಲಿ ಇದಕ್ಕಿಂತ ಹೆವಿ ಬಿಸಿಲು ಗೊತ್ತಾ?
ಹಾಂ
ನಮ್ಮ ಕಾಲೇಜ್ ಒಂಥರ ಬಂಡೆ ಹಿಂದೆಗಡೆ ಫುಲ್ ಎಲ್ಲ ಆ ಕಡೆ ಹೆವಿ ಬಿಸಿಲು.
ಹಾಂ ಹಾಂ ಹಾಂ
ಕಾಲೇಜ್ ಒಳಗಡೆ ನಾವು ಫ್ಯಾನ್ ಇಲ್ಲದೆ ಕೂರಕ್ಕೆ ಆಗ್ತಿರ್ಲಿಲ್ಲ ಕ್ಲಾಸಲ್ಲಿ.
ಹ್ಞೂ ಇನ್ನು ಮುಂದಿನ ವರ್ಷ ಇನ್ನೆಷ್ಟಿರುತ್ತೋ, ಮರಗಳನ್ನ ಇನ್ನೆಷ್ಟು ಕಡಿತಾರೋ ಅಷ್ಟು ನಮಗಿನ್ನೂ ಸೆಕೆ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಹೋಗ್ಬಿಟ್ಟು ಇಸ್ಕೊಂಡು ಬರೋಣ ಬನ್ನಿ ಗೈಸ್. ನನ್ನ ಗೊಂಬೆಗೆ ಫುಲ್ಲು ಖುಷಿ, ಕಾರ್ಗೆ ಹತ್ತೋದು ಅಂದರೆ ಖುಷಿ. ಅದಕ್ಕೆ ಏನೇ ನಕ್ಯಾ ಪಾರ್ಸಲ್ ಇಸ್ಕೊಳ್ಳೋಣ ಅಂತ ಬಂದ್ವಿ ಟ್ರಾನ್ಸ್ಪೋರ್ಟೇಷನ್ ಹತ್ರ. ಪ್ರಮೋದ್ ಅವ್ರು ಇವಾಗ ಹೋಗ್ತಾ ಇದ್ದಾರೆ. ನಾವು ಅಂದ್ಕೊಂಡ್ವಿ ಬಾಕ್ಸ್ ಎಲ್ಲ ತೆಗ್ದಿದ್ದಾರಲ್ಲ, ಮೇ ಬಿ ಚಿಕ್ಕದಾಗ್ಬೋದೇನೋ ಪಾರ್ಸಲ್ಲು ಅಂತ ಹೇಳಿದ್ರಲ್ಲ, ಹಂಗೆ ಇರುತ್ತೆ ಅಂದ್ಕೊಂಡ್ವಿ. ಬಟ್ ಆ ಪಾರ್ಸಲ್ ನಮಗೆ ಡಿಕ್ಕಿಗೆ ಕಂಪ್ಲೀಟಾಗಿ ಹಿಡೀತು. ಸೊ ಮೇಲ್ಗಡೆ ಪ್ಲೇಟ್ ಇತ್ತಲ್ಲ, ಅದನ್ನು ನಾವು ತೆಗ್ದು ಹಾಕಿದ್ವಿ. ಇವಾಗ ಅವರು ಬಿಲ್ ಪೇ ಮಾಡ್ಬಿಟ್ಟು ಇಸ್ಕೊಂಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದಾರೆ. ನಮಗೆ ಅಲ್ಲಿ ಹಾಕ್ಸ್ಕೊಳ್ಳಲ್ಲ, ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ನ ಈಸ್ಕೊಳ್ಳಲ್ಲ. ನಮ್ಗೆ ಇಲ್ಲಿ ಪಾರ್ಸೆಲ್ ಬಂದಮೇಲೆ ಇವ್ರು ಪೇ ಮಾಡಿಸ್ಕೊಂತಾರೆ. ನಮ್ಗೆ ಏನಿದು ಒಂದು two hundred three hundred rupees ಅಷ್ಟೇ ಆಗುತ್ತೆ. ನಾವು ಕೊರಿಯರ್ಗೆಲ್ಲ ಹಾಕ್ಸ್ಕೊತೀವಿ ಅಂದರೆ ಸಾವಿರಾರು ರೂಪಾಯಿ ಕಟ್ಟಬೇಕು. ಸುಮ್ಮನೆ ಆ ಸಾವಿರಾರು ರೂಪಾಯಿಗೆ ಇನ್ನೂ ಸೀರೆಗಳು ಹಾಕ್ಬೋದಲ್ವ, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ನಾವು ಟ್ರಾನ್ಸ್ಪೋರ್ಟೇಷನ್ಗೆ ಹಾಕ್ಸ್ಕೊಳ್ತಾ ಇದ್ದೀವಿ. ಗೈಸ್ ಪಾರ್ಸಲ್ಲು ದೊಡ್ಡದು ಇಸ್ಕೊಂಡಾಯಿತು ನಮ್ಮದು ಸ್ಯಾರಿದು. ಮತ್ತು ಇನ್ನೊಂದು ಬಾಣಂತಿ ಬುಟ್ಟಿ ಗೈಸ್, ಇದು ಬಂದು ಒನ್ ವೀಕ್ ಆಗಿದೆ ನನಗೆ. ಈ ಮೆಸೇಜ್ ಬಂದೇ almost one and half month ಆಗಿತ್ತು. ಸೊ ಪಾರ್ಸಲ್ಲು ಮೈಸೂರಿಗೆ ಬಂದು ಒನ್ ವೀಕ್ ಆಗಿದೆ. ಅವರು ಏನು ಮಾಡಿದ್ದಾರೆ ಅಂದರೆ ಅವ್ರ ಮನೆ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಅಡ್ರೆಸ್ ನನಗೆ ಗೊತ್ತಾಗಲ್ಲ ಅಂದ್ಬಿಟ್ಟು ಪಾರ್ಸಲ್ನ ಅವ್ರು ಈಸ್ಕೊಂಡು ಹೋಗಿಲ್ಲ ಡೆಲಿವರಿ ಬಾಯ್. ಆವಾಗ ಅವರು ಫೋನ್ ಮಾಡಿದ್ರು ಮೇನ್ ಬ್ರ್ಯಾಂಚಿಂದನೇ, ಮೇಡಮ್ ನೀವು ಮನೆ ಚೇಂಜ್ ಮಾಡಿಬಿಟ್ಟಿದ್ದೀರಾ ಅಂತ, ಅಡ್ರೆಸ್ ಗೊತ್ತಿಲ್ಲ ಅಂದ್ಬಿಟ್ಟು ಪಾರ್ಸಲ್ನ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಅಂತ. ಆವಾಗ ಸರಿ ಆಯ್ತು ಇರಿ ಬರ್ತೀವಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ಹೋಗಿ ಬೈದ್ಬಿಟ್ಟು ಬಂದಿದ್ದಾರೆ. ಸರ್ ಬರಲಿ ಸರ್ ನೆಕ್ಸ್ಟ್ ಟೈಮು, ಹಾಂ ಅದೇನಕ್ಕೆ ಹಂಗೆ ಹೇಳ್ದೆ ಅವನಿಗೆ ತೊಗೊಂಡೋಗು ಅಂದ್ಬಿಟ್ಟು ನೆಕ್ಸ್ಟ್ ಟೈಮಿಂದ ಕೊಟ್ಟು ಕಳಿಸ್ತೀನಿ, ನೀವು ಬರಬೇಡಿ ಅಂತ ಹೇಳಿದ್ರಂತೆ. ಅದಕ್ಕೆ ನಾವು ಬೇಡ, ನಮ್ದು ಏನೇ ಪಾರ್ಸಲ್ ಬಂದ್ರೂ ಶಿವ ಅವ್ರಿಗೆ ಕೊಡಿ. ಶಿವ ಅವರು ಅಂದರೆ ನಮ್ಮ ಪಾರ್ಸಲ್ ತೊಗೊಂಡೋಗಕ್ಕೆ ಬರ್ತಾರಲ್ಲ, ನಂದು ಸ್ಯಾರಿ ಸೇಲ್ ಮಾಡ್ತೀನಲ್ಲ ಅದ್ರ ಪಾರ್ಸಲ್ ತೊಗೊಂಡೋಗಕ್ಕೆ ಬರ್ತಾರೆ ಅವರು. ನಮ್ಗೆ ಏನಿದ್ರು ಶಿವ್ಗೆ ಹೇಳಿ, ಶಿವ ಅವ್ರು ನೀಟಾಗಿ ತಂದು ಕೊಡ್ತಾರೆ ಅಂತ ಹೇಳಿದ್ವಿ. ಇಲ್ಲ ಇಲ್ಲ ಸರ್ ಇವನ ಕೈಲೇ ಕೊಟ್ಟು ಕಳಿಸ್ತೀನಿ ಸುಮ್ಮನೆ ಅಂದ್ಕೊಂಡು ಹೇಳಿದ್ರಂತೆ. ಫೈನಲಿ ಬಂದಿದೆ ಪಾರ್ಸಲ್, ಇದನ್ನು ಇಸ್ಕೊಂಡು ಹೋಗ್ತಾ ಇದ್ವಿ. ಇದೇನು ಎತ್ತ ಏನಕ್ಕೆ ಯೂಸ್ ಆಗುತ್ತೆ, ಸೊ ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ಹೇಳ್ತೀನಿ. ಸೊ ಈಗಲೇ ಅನ್ಬಾಕ್ಸ್ ಮಾಡಲ್ಲ ಅದು. ಇದು ಅನ್ಬಾಕ್ಸ್ ಮಾಡೋಕ್ಕೆ ನನಗೆ ಒಂದು ವಾರ ಹದಿನೈದು ದಿನ ಬೇಕಾಗುತ್ತೆ. ಬಟ್ ಅಷ್ಟು ಫ್ರೀ ಇಲ್ಲ, ತಕ್ಷಣ ಮಾಡೋಷ್ಟು ಫ್ರೀ ಇಲ್ಲ ನಾನು. ಟೈಮ್ ತೊಗೊಂಡು ಮಾಡಬೇಕು. ಅವ್ರಿಗೆ ಹೇಳಿದ್ದೀನಿ ಸ್ವಲ್ಪ ಮಾಡಿಕೊಡ್ತೀನಿ, ಬ್ಯುಸಿ ಇದ್ದೀನಿ, ಇನ್ನೊಂದಷ್ಟು ಕೊಲಾಬ್ರೇಷನ್ಗಳು ಪೈಪ್ಲೈನಲ್ಲಿದೆ, ಮಾಡಿಕೊಡ್ತೀನಿ ಅಂತ ಹೇಳಿದ್ದೀನಿ. ಅವರು ಆಯಿತು ಮೇಡಮ್ ಅಂತ ಹೇಳಿದ್ದಾರೆ. ಇಸ್ಕೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ನಮ್ಮ ಮಮ್ಮಿ ಬರಬೇಕು, ಇದು ಮಾಡಬೇಕು ಅಂದರೆ ನನ್ನ ಮಮ್ಮಿ ಬರಬೇಕು, ನಮ್ಮ ಮಮ್ಮಿ ಕೈಲೇ ಮಾಡಿಸ್ಬೇಕಿದೆ ಅಂತ ಆಸೆ ನನಗೆ. ಚೆನ್ನಾಗಿ ಮಾಡಿಸ್ಬೇಕು ನಮ್ಮ ಮಮ್ಮಿ ಕೈಲಿ, ಗೊತ್ತಾಗಲಿ ಏನು ಕಷ್ಟ, ನಾವು ಹೆಂಗೆ ಮಾತಾಡ್ತೀವಿ ಅನ್ನೋದು ಕಷ್ಟ ನಮ್ಮ ಮಮ್ಮಿ ಗೊತ್ತಾಗಬೇಕಲ್ವಾ, ಅದಕ್ಕೆ ನಮ್ಮ ಮಮ್ಮಿ ಕೈಲೇ ಮಾಡಿಸ್ತೀನಿ.
ನಾವು ಹೋಗಿ ಬಂದ್ರೂ ಇನ್ನೂ ಸಾಂಗ್ ಆಫ್ ಮಾಡಿರಲಿಲ್ಲ. ಎದುರುಗಡೆ ಮನೇಲಿ ಬ್ಯಾಚುಲರ್ಸ್ ಬಂದಿದ್ದಾರೆ, ಸೊ ಅವರು ಜೋರು ಸಾಂಗ್ ಹಾಕ್ಕೊಂಡ್ಬಿಡ್ತಾರೆ, ಸೊ ಕಾಪಿರೈಟ್ ಬಂದ್ಬಿಡುತ್ತೆ ಅಂದ್ಬಿಟ್ಟು ವಾಯ್ಸ್ ಕೊಡ್ತಾ ಇದ್ದೀನಿ. ನಾವು ಹೋಗುವಾಗಲೂ ಹಾಕಿದ್ರು, ಬಂದಿದ್ರು, ಇನ್ನೂ ಆಫು ಆಗಿರಲಿಲ್ಲ, ಫುಲ್ಲು ಜೋರಾಗೆ ಕೊಟ್ಟಿದ್ರು ಅಂದ್ಬಿಟ್ಟು ಹಂಗೆ ವೀಡಿಯೋ ಮಾಡ್ಕೊಂಡು ವಾಯ್ಸ್ ಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಪ್ರಮೋದ್ ಅವ್ರಿಗಂತೂ ಉಂಡ್ಬಿಟ್ಟು ಬಾ ಅಂತ ಐತೆ ಆ ಪಾರ್ಸಲು, ಎತ್ತಕ್ಕೆ ಆಗ್ತಾಯಿಲ್ಲ ಗೈಸ್. ಅವರು ಉಸ್ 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 ಅಂತ ಉಸಿರು ಬಿಡ್ತಾ ಇದ್ದಾರೆ ಅವರು. ನಾನಂತೂ ನಗ್ತಾ ನಿಂತಿದ್ದೆ, ಒಳ್ಳೆ ಎಂಟರ್ಟೈನ್ಮೆಂಟು. ನಂಗೆ ಇಲ್ಲಿ ವೀಡಿಯೋದಲ್ಲಿ ನೋಡ್ತಿದ್ರು ನಗು ಬರ್ತಾ ಇದೆ ಗೈಸ್. ಅಲ್ಲಿ ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಪಾಪಚೆ. ಎಸ್ ಗೈಸ್, ಪಾರ್ಸಲ್ ಬಂತು. ಒನ್ ಪೇಜ್ ಬಿಲ್ ಇದೆ, ಇವಾಗ ಟೂ ಪೇಜ್ ಬಿಲ್ ಇದೆ. ಇವಾಗ ಅನ್ಬಾಕ್ಸ್ ಮಾಡಬೇಕು, ಇಲ್ಲೇ ಇದೆ. ಮಾಡೋಣ, ಎಲ್ಲಿ ಕೊಡ್ರಿ ಗೈಸ್. ಇವಾಗ ಅನ್ಬಾಕ್ಸ್ ಮಾಡಬೇಕು. ಇವಾಗ ಒಂದು ಚಿಕ್ಕ ಪಾರ್ಸಲ್ ಇಸ್ಕೊಂಡು ಬನ್ನಿ ಅಂತ ಕಾರಲ್ಲಿ ಹೇಳಿದ್ನಲ್ಲ, ಅವರು ಒಂದು ಟೂ ಮಿನಿಟ್ಸ್ ಮಾತಾಡ್ಬೋದು ಅಂತ ಮಾತಾಡಿದ್ರು. ಸೊ ಎಲ್ಲ ಮಾತಾಡಿದ್ವಿ, ಡಿಸ್ಕಷನ್ ಎಲ್ಲ ಆಯಿತು. ಅಲ್ಲಿ ನೀವು ನೋಡೋಕ್ಕೆ ತುಂಬ ಚೆನ್ನಾಗಿದ್ದೀರ ಅಂದರು ಗೈಸ್ ಅವರು. ನನಗೆ ಎಲ್ಲರೂ ಹೇಳೋದೇನೆಂದರೆ, ನಾನು ವೀಡಿಯೋಕ್ಕಿಂತ ಡೈರೆಕ್ಟಾಗಿ ನೋಡ್ತಾರಲ್ಲ ಅವ್ರು ನನಗೆ ಹೇಳೋದೇನೆಂದರೆ, ನೀವು ವೀಡಿಯೋಕ್ಕಿಂತ ಡೈರೆಕ್ಟಾಗಿ ನೋಡೋಕ್ಕೆ ಚೆನ್ನಾಗಿದ್ದೀರ ಅಂತ. ನಿಜನಾ ರೀ? ವೀಡಿಯೋದಲ್ಲಿ ಹೆಂಗೆಂಗೋ ಕಾಣ್ತೀನಲ್ವ ನಾನು?
ಅದೇ ಒಂದೊಂದು ಡ್ರೆಸ್ಸಲ್ಲಿ ಒಂದೊಂದು ಥರ ಕಾಣ್ತೀಯ.
ಹೊರಗಡೆ ಸಿಕ್ತವರೆಲ್ಲ ಇದುವರೆಗೂ ನನಗೆ ಹೇಳಿರೋದೇನೆ, ನೀವು ಡೈರೆಕ್ಟಾಗಿ ಚೆನ್ನಾಗಿದ್ದೀರ, ನೀವು ಡೈರೆಕ್ಟಾಗಿ ನೋಡೋಕ್ಕೆ ಚೆನ್ನಾಗಿದ್ದೀರ, ವೀಡಿಯೋದಲ್ಲೇ ಅಷ್ಟು ಚೆನ್ನಾಗಿ ಕಾಣಲ್ಲ ನೀವು ಅಂತ ಹೇಳಿರೋದೇ ಜಾಸ್ತಿ ಅಲ್ವಾ?
ಹೌದು.
ಅನ್ಬಾಕ್ಸ್ ಮಾಡೋಣ. ಆ ಮೊಬೈಲಲ್ಲಿ ಓದೋದ ಮಾಡ್ಬಿಡಿ, ಇದು ಕಟ್ ಮಾಡಿ ಸಾಕು, ಆಮೇಲೆ ತೋರಿಸ್ತೀನಿ.
ಹ್ಞೂ ಮೇಡಮ್ ಕರೆಕ್ಟ್ ಇದೆಯಲ್ಲ?
ನೋಡಿಲ್ಲ ಇನ್ನು. ಅಂದರೆ ಒಂದೊಂದೇ ಕಲರ್ ಜೋಡಿಸಿಟ್ಬಿಟ್ರೆ ನಮಗೂ ಈಸಿ ಆಗುತ್ತೆ. ಯಾವುದಿದೆ ಇಲ್ಲ, ಎಲ್ಲ ಸೆಮಿ ಮೈಸೂರು ಸಿಲ್ಕೆ.
ಇದಿಷ್ಟು ಇವತ್ತು ಪಾರ್ಸಲ್ ಬಂದಿರೋದು. ಇದಿಷ್ಟನ್ನು ಎತ್ಕೊಂಬರೋಷ್ಟರಲ್ಲಿ ಮೇಲ್ಗಡೆ ಹಾಂ ಸಿಕ್ಸ್ಟೀನ್ ಸ್ಯಾರೀಸ್ ಕರೆಕ್ಟ್.
ಹನ್ನೆರಡು ಇಷ್ಟು ಗೈಸ್ ಫುಲ್ಲು ಒಂಥರ ಖುಷಿ ಆಗ್ತಾಯಿದೆ. ಇಷ್ಟಿತ್ತು, ಈಗ ಇಷ್ಟ ಆಯಿತು, ಇನ್ನು ಇನ್ನೂ ಇನ್ನೂ ಜಾಸ್ತಿ ಆಗಬೇಕು ಅಂತ ಆಸೆ. ಏನೋ ನನಗೆ ಏನೋ ಬಿಸ್ನೆಸ್ ಕಡೆ ಒಂದು ಸ್ವಲ್ಪ ಇದು ಬಂದ್ಬಿಟ್ಟಿದೆ, ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ಅನ್ನೋದು. ಸೊ ಅದರಿಂದ ಈಗ ಆರ್ಡ್ರ್ ಆಗಿರೋದನ್ನು ಎತ್ಕೊಂಡು
ಇದು ತುಂಬ ಮೋಸ್ಟ್ ಡಿಮ್ಯಾಂಡಿಂಗ್ ಸ್ಯಾರಿ ನಮ್ರತ ಸ್ಯಾರಿ.
ಮಾಡಬೇಕು. ಹೌದು,
ಇದು ನಾವು ಎಷ್ಟು ಕೇಳಿದ್ದವರಿಗೆ, ಎಷ್ಟು ಕೇಳಿದ ಮ್ಯಾನುಫ್ಯಾಕ್ಚರ್ಗೆ ಇದೆ ನಾವು ಅಮೃತ ಸ್ಯಾರಿ.
ಒಂದೊಂದು ತರ್ಟಿ ಫೋರ್ಟಿನ ಇರಬೇಕು.
ಹ್ಞೂ ಬಟ್ ಅವ್ರು ಇವಾಗ ಅವ್ರು ಇನ್ ಸ್ಟಾಕಲ್ಲಿರೋದು ಕಳಿಸಿದ್ದಾರೆ, ಮಿಕ್ಕಿದ್ದು ಆರ್ಡ್ರ್ ಮಾಡಿದ್ದೀವಿ.
ಆರ್ಡ್ರ್ ಕೊಟ್ಟಿದ್ದೀವಿ, ಇನ್ನೂ ಬಂದಿಲ್ಲ. ಅದು ಮಂಡೇ ಇನ್ನೊಂದೆರಡು ಹಾಕೋಕ್ಕಾಯ್ತಿರ್ಲಿಲ್ಲ ಸದ್ಯಕ್ಕೆ.
ಅವ್ರು ಅದರಲ್ಲೂ ಚಿನ್ನ ಥರ ಸಾಕ ಇಷ್ಟ ಸಾಕ ಇದು, ಹ್ಞೂ ಸಾಕು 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 ಅಂತ ಸುಮ್ಮನೆ ಇದು ಮಾಡ್ಬಿಡ್ತಾರೆ.
ಇದು ಆರ್ಡರ್ ಆಗಿದೆ, ನೋಡಬೇಕು ಒಂದ್ಸಲ. ಈಗ ನನಗೆ ನೆನಪಿರೋಷ್ಟನ್ನು ಎತ್ಕೋತಾ ಇದ್ದೀನಿ.
ಅದು ಎರಡು ಸೀರೆ ಆರ್ಡ್ರ್ ಆಗಿದೆ.
ಇದಂತೂ ಮೋಸ್ಟ್ ಡಿಮ್ಯಾಂಡೆಡ್ ಸ್ಯಾರಿ. ನಾನು ಎಲ್ಲರಿಗೂ ಸೋಲ್ಡ್ ಔಟ್ ಅಂತೆ, ಮತ್ತೆ ಮಾಡ್ಸೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಕಷ್ಟ ಇದೆ, ಆಗಲ್ಲ.
ಅಂದರೆ ಟೈಮ್ ತೊಗೋತಾರೆ ಅವರು. ನಮಗೆ ಒನ್ ಮಂತ್ ಅಂದ್ಬಿಡ್ತಾರೆ, ನಾವು ಅದನ್ನು ಕಸ್ಟಮರ್ಗೆ ಒನ್ ಮಂತ್ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಅಷ್ಟೊಂದು ಟೈಮು ಪಾಪ ಅವ್ರಿಗೂ ಬೇಜಾರಾಗ್ಬಿಡುತ್ತೆ ಒನ್ ಮಂತ್ ತನಕ ವೆಯ್ಟ್ ಮಾಡೋದಕ್ಕೆ.
ಹೌದು,
ಅದಕ್ಕೆ ನಾನೇ ಅಂದೆ ಒನ್ ಮಂತ್ ತನಕ ಆಗಲ್ಲ, ಬೇಕಾದ್ರೆ ಆರ್ಡ್ರ್ ಕೊಟ್ಟಿರೋಣ, ಅದು ಬಂದಾಗ ನಾವು ಬೇಕಾದ್ರೆ ಅದನ್ನು ಸೇಲ್ ಮಾಡ್ಕೊಂಡ್ರಾಯ್ತು ಅಂತ ಹೇಳಿದ್ದೀನಿ. ಈಗ ಟೂ ಡಿ ಸ್ಯಾರಿ ಒಂದಷ್ಟು ಆರ್ಡ್ರ್ ಕೊಟ್ಟಿದ್ದೀವಿ,
ಇಲ್ಲೆಲ್ಲ ಆರ್ಡರ್ ಆಗಿದೆ, ಪ್ಯಾಕ್ ಮಾಡಿ.
ಇದೆಲ್ಲ ಆರ್ಡರ್ ಆಗಿರೋದೆ. ಆಲ್ಮೋಸ್ಟ್ ಇವತ್ತು ಒಂದು ಇಪ್ಪತ್ತು ಮೂವತ್ತು ಪಾರ್ಸಲ್ ಆಗ್ಬೋದು ನನ್ನ ಪ್ರಕಾರ.
ಅದು ಬಂದಿದ್ರೆ ಇನ್ನೂ ಜಾಸ್ತಿ.
ಹ್ಞೂ
ನಾವು ಆರ್ಡ್ರ್ ಕೊಟ್ಟಿರೋದು ಬಂದಿದ್ರೆ ಒಂದು ನೂರು ನೂರೈವತ್ತು ಆಗಿರೋದು. ಇನ್ನೂ ಐತೆ, ತೊಗೊಂಡಿಲ್ಲ. ನೆನಪಿರಷ್ಟು ಗೈಸ್, ಇದು ನೆನಪಿರಷ್ಟು. ಇನ್ನು ಅಲ್ಲಿ ಬೇರೆದಿದೆ, ಅದನ್ನು ಎತ್ಕೋಬೇಕು. ಇದಕ್ಕೊಂಚೂರು ಕವರ್ ಬೇಕಿತ್ತಲ್ಲ.
ಹ್ಞೂ ಸೊ ಈಗ ಸದ್ಯಕ್ಕಿದೆ.
ಇಷ್ಟು ಈಗ ನೆನಪಿರಷ್ಟು ತೊಗೊಂಡಿದ್ದೀನಿ. ಇವಾಗ ಮಿಸ್ ಮಾಡಿದ್ದೀನ ಇಲ್ವಾ ಅನ್ನೋದು ಇದರಲ್ಲಿ ಯಾವುದೋ ಮಿಸ್ ಮಾಡಿದ್ದೀನಿ ಅಂತ ಅನ್ನಿಸ್ತಿದೆ. ಇದ್ರಲ್ಲಿ ನೋಡೋಣ.
ನೀನು ಬರೀತೀಯಲ್ಲ ಅವಾಗ ಗೊತ್ತಾಗತ್ತೆ ಬಿಡು.
ಇನ್ನೆಲ್ಲ ಬಂದಿರೋದು ಹೊಸ ಸ್ಟಾಕ್, ಅದು ಯಾವುದೂ ಆರ್ಡ್ರ್ ಆಗಿಲ್ಲ. ಏ ಪಾಪ ಅವರು ಕೇಳಿದ್ರು, ಮನೆಗೆ ಬಂದಿದ್ರಲ್ಲ ಅವರು ಇದ್ರಲ್ಲಿ ಕೇಳಿದ್ರು, ಬಟ್ ಸೋಲ್ಡ್ ಔಟ್.
ಇವತ್ತು ಹ್ಞೂ ಹ್ಞೂ
ನನಗೇನೇನು ಎರಡು ಸೀರೆ ಇದೆ, ಅದು ಯಾಕೆ ಆರ್ಡ್ರ್ ಮಾಡ್ಕೊಂಡವ್ರು ಗೊತ್ತಿಲ್ಲ.
ಹಾಫ್ ಆ್ಯಂಡ್ ಹಾಫ್ ಇನ್ನು ಎರಡೇ ಇರೋದಾ?
ಹ್ಞೂ ಇನ್ನೊಂದು ಯಾವುದೋ ಗ್ರೀನ್ ಆರ್ಡ್ರ್ ಮಾಡಿದ್ರಲ್ಲ,
ಕೆಳಗಡೆ ಇದೆ. ಹ್ಞೂ.
ಇಷ್ಟು ನೆನಪಿದೆ. ಫೋನ್ ನೋಡಿಬಿಟ್ಟು ಎಲ್ಲನೂ ಒಂದೊಂದಾಗಿ ಫೋನ್ ಕೊಡಿ. ಗೈಸ್, ಊಟ ಎಲ್ಲ ಮುಗಿಸಿ ನಾವು ಮತ್ತೆ ಮೇಲೆ ಹೋಗ್ತಾ ಇದ್ವಿ. ಊಟಕ್ಕೆ ಬಂದಿದ್ವಿ ಕೆಳಗಡೆ, ನಾನು ಪ್ರಮೋದ್ ಅವರಿಬ್ಬರೂ. ಪ್ಯಾಕಿಂಗ್ ಎಲ್ಲ ಮುಗಿಸಿ ಕೆಳಗಡೆ ಊಟಕ್ಕೆ ಹೋಗಿ ಮತ್ತೆ ಮೇಲ್ಗಡೆ ಬಂದಿದ್ದೀವಿ ಬಂದಿದ್ದೀವಿ ಇಲ್ಲಿ ಗೊಂಬೆ ಗೊಂಬೆ ನೋಡಿ ಎಷ್ಟೇ ಸಣ್ಣ ಇರೋದು. ಅದು ವ್ಯಾಕ್ಸಿನೇಷನ್ ಆಗಿದ್ದೇ ಆಗಿದ್ದು ಸಣ್ಣ ಆಗೋದ್ಲು. ಆ್ಯಂಡ್ ಇವಾಗ ಅವಳಿಗೆ ಮತ್ತೆ ತ್ರೀ ಆ್ಯಂಡ್ ಹಾಫ್ ಮಂತದ್ದು ಇಂಜೆಕ್ಷನ್ ಇದೆ ಹದಿನೈದನೇ ತಾರೀಕಿಗೆ ಗೈಸ್. ಹದಿನೈದನೇ ತಾರೀಕು ಗಂಟ ಅವಳು ಆರಾಮು. ಇನ್ನೇನೋ ಒಂದು ಫೈವ್ ಡೇ ಫೈವ್ ಡೇಸ್ ಇದೆ ಅಷ್ಟೇ. ಆಮೇಲೆ ಮತ್ತೆ ಅವಳಿಗೆ ನೋವು. ಯಾವ ಕಡೆ ಚೆನ್ನಾಗಿ ಬರ್ತಿದೆ ವೀಡಿಯೋ. ಮತ್ತೆ ಇನ್ನೊಂದೆರಡು ಪ್ಯಾಕಿಂಗ್ ಇದೆ, ಅದು ಮಾಡಿಬಿಟ್ಟು ಶಿವ ಅವ್ರು ಬರ್ತಾರೆ, ಇಸ್ಕೊಂಡು ಹೋಗ್ತಾರೆ. ಗೊಂಬೆ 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 ಗೈಸ್, ನಮ್ಮ ಮಮ್ಮಿ ಬ್ಯಾಕ್ because stock ಬಂದಿದೆಯಲ್ಲ, ನಾನು ಇನ್ನೂ ವೀಡಿಯೋ ಬೇರೆ ಹಾಕಿಲ್ಲ. ಗೊಂಬೆ ಗೊಂಬೆಗೆ ಯಾಕೋ ನಿದ್ದೆಗೆ ಅಳ್ತಾವಳೆ.
ಇದು ನೀನು ತಿನ್ನಕ್ಕಿಲ್ವಾ?
ನಮ್ಮ ಮಮ್ಮಿ ಮಟನ್ ತಂದಿದ್ದಾರೆ. ರಕ್ತ ನಾನು ತಿಂದಿಲ್ಲ ಒಟ್ಟಿನಲ್ಲಿ.
ತುಂಬ ಒಳ್ಳೇದಿದೆ. ಅಯ್ಯ, ಯಾವಾಗ ಮಾ ಇಲ್ಲ ಇಲ್ಲ, ಬರ್ತದೆ.
ಮಾವಿನಕಾಯಿ ಫುಲ್ ಕಿತ್ಕೊಂಡ್ಬಿಟ್ರಾ ಮಗನೇ? ನಿನಗೆ ನಾನು ಏನು ಕೊಡಿಸ್ತೀನಿ ಗೊತ್ತಾ?
ಏನು?
ವಾಚ್ ಕೊಡಿಸ್ತೀನಿ ಆಯಿತಾ? ಆದರೆ ಈಗಲೇ ನಡಿ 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 ಅಂದ್ಬಿಟ್ರೆ ಪಪ್ಪ ಇಬ್ರಿಗೂ ನಾಯಿ ಹೊಡ್ದಂಗೆ ಹೊಡಿತದೆ ಆಯಿತಾ? ಬೇಡ ಹಂಗನ್ಬೇಡ, ಕೊಡಿಸ್ತೀನಿ ನಾನು. ಗೈಸ್, ಈ ಮಟನು ನಾವು ಇಲ್ಲಿ ತರ್ತೀವಲ್ಲ ನೋಡಿ, ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಿ ನಿಮ್ಗೆ ಇಲ್ಲಿ ತಂದಿದ್ದು ಹೆಂಗಿರುತ್ತೆ. ಇದು ನೋಡಿ ಎಷ್ಟು ಕೆಂಪಗಿದೆ, ಫುಲ್ ರೆಡ್ಡು. ನಮ್ಮ ಮಮ್ಮಿ ಮಿಕ್ಸಿನ ಡಂಪ್ ಮಾಡಿದ್ರಲ್ಲ ಗೈಸ್, ತಂದ್ಬಿಟ್ಟು ಬುಸ್ ಹಾಕೋರೆ ನೋಡಿ, ಇದು ಬುಸ್ ಅಂತೆ ಓಡ್ತೈತಿ ಇವಾಗ ಗೈಸ್.
ಯಾಕೆ ಹೋಯ್ತಾ ಇರ್ತವೆ ಅವು ತಂದಿರ್ಕೋಬೇಕು ಅಂದ್ರೆ.
ಮಮ್ಮಿ ಆದ್ರಷ್ಟು ಅಪ್ಪ ಹಾಕ್ಬೇಡಿ ಕಣ್ ಮಮ್ಮಿ, ಈಗ ಓಡ್ತೈತೆ. ಮಟನ್ ಸಾರು ಹೆಂಗೋ ಮಾಡ್ತಾರೆ ನಮ್ಮ ಮಮ್ಮಿ. ನಾವು ಒಂದು ಸ್ವಲ್ಪ ಸೀರೆಗೆಲ್ಲ ಪೂಜೆ ಮಾಡಿ ರೆಡಿ ಮಾಡಬೇಕು. ಮಮ್ಮಿ ಯಾರು ನೋಡಿ ಮೆಸೇಜ್ ಮಾಡಿಬಿಡೋದು, ನಾವು ರಿಪ್ಲೈ ಮಾಡ್ತಾ ಇರ್ತೀವಲ್ವ. ಈಗ ಆರ್ಡ್ರು ಎಷ್ಟು ಬರ್ತಾಯಿದೆ ನೀವೇ ನೋಡ್ತಿದ್ದೀರಲ್ಲ, ಮಾಡ್ತಾ ಇರ್ತೀವಿ, ಪ್ಯಾಕಿಂಗ್ ಮಾಡ್ತಾ ಇರ್ತೀವಿ, ರಿಪ್ಲೈ ಮಾಡಬೇಕು. ಸುಮ್ಮನೆ ಮೆಸೇಜ್ ಮಾಡಿಬಿಡೋದು, ಫೋನ್ ಮಾಡಿಬಿಡೋದು, ಎಲ್ಲಿಂದ ತರಿಸ್ತೀರಾ ಪ್ರಾಡಕ್ಟ್ ಅಂತ ಅದನ್ನ ಹೇಳೋಕ್ಕಾಗುತ್ತಾ ಮಮ್ಮಿ? ಬಿಸ್ನೆಸ್ಸಲ್ಲಿ
ಗೊಂಬೆ ಮಲಿಕತ್ತಾಳೆ, ಗೊಂಬೆ ಮಲಿಕತ್ತಾಳೆ.
ಬಿಸ್ನೆಸ್ ಅವೆಲ್ಲ ಅದೆಲ್ಲ ಶೇರ್ ಮಾಡೋಕ್ಕಾಗಲ್ಲ.
ಅಮ್ಮ, ಗೊಂಬೆ.
ಕರೆಕ್ಟ್, ನಮ್ಮ ಡ್ಯಾಡಿನೂ ಮಾಡ್ತಾ ಇರೋದೇ ಬಿಸ್ನೆಸ್, ಬಿಸ್ because ಅವ್ರ ಓನ್ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಅವರು. ನಮ್ಮ ಮಾಮ, ನಮ್ಮ ಡ್ಯಾಡಿ ಎಲ್ಲರೂ.
ಅಮ್ಮ, ಪಾಪು ಮಲ್ಕತ್ತಾಳೆ.
ಕಳ್ಳಿ ಮೊದಲು ಏನು ಕೊಡಿಸ್ತೀಯ ಅಮ್ಮಂಗೆ ಮದರ್ಸ್ ಡೇಗೆ?
ನಿಂಗೊಂದು ವಚ, ನಂಗೊಂದು ವಚ.
ಅಷ್ಟೇ.
ಅಮ್ಮಂಗೆ
ಅವ್ರಿಗೊಂದು ವಾಚು.
ನಮ್ಮ ಮಮ್ಮಿಗೆ ಮದರ್ಸ್ ಡೇಗೆ ಗಿಫ್ಟ್ ರೆಡಿ ಮಾಡಿದ್ದೀನಿ. ಬಟ್ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರಂತೆ, ಇನ್ನೂ ರಿಪ್ಲೈ ಮಾಡಿಲ್ಲ. ಬಂದಮೇಲೆ ಈಸಿ ಕೊಡ್ತೀನಿ.
ಕುಂಕ ಹಾಕ್ತಾರ.
ಅಪ್ಪು ಒಂದು ಸಲ ಹೇಳಿದ್ದೆ ನಮ್ಮ ಮಮ್ಮಿಗೆ ಅದನ್ನ ಕೊಡಿಸ್ತೀನಿ ಅಂತ, ಅವನ ಕೈಲೇ ಕೊಡಿಸ್ತೀನಿ. ಏನು ಮಮ್ಮಿ ಗೆಸ್ ಮಾಡಿ, ನಾನು ಕೊಡಿಸ್ತೀನಿ ಸುಮ್ಮನಿರಮ್ಮ ಅಂದಿದ್ದೆ.
ನೀನು ಕೊಡ್ತೀನಿ.
ಏನು ಹೇಳಿದೆ ಮಮ್ಮಿ?
ಅವನು ಜಲ್ದಿ
ಏನೋ ಹೇಳಿದ ಗೈಸ್, ಅದನ್ನು ಕೊಡಿಸ್ತೀನಿ ನಮ್ಮ ಮಮ್ಮಿಗೆ ಅಷ್ಟೇ. ಬಂದಮೇಲೆ ತೋರ್ಸೋಣಪ್ಪ ಆಯಿತಾ?
ಈಗ ಕೊಡ್ಸಿ ಇದೆ.
ಇನ್ನೊಂದು ಕೇಳಿದ್ದೆ ಆ್ಯಕ್ಚುಲಿ, ಬೇರೆ ಬೇರೆ ಪ್ಲ್ಯಾನ್ ಮಾಡಿದ್ದೆ, ಅವರು ಅದು ಇಲ್ಲ ಅಂತ ಹೇಳಿದ್ರು.
ಸಂಬಳ ಇನ್ನೂ ಇತ್ತಾ?
ಈಚೆನೇ ಆಯಿತಾ ಸಂಪಳ?
ಹ್ಞೂ ಇದೆ.
ಹೌದಾ?